ಜಲಪಾತ ಅಂದಾಗ ಸುತ್ತಲೂ ಹಚ್ಚ ಹಸಿರು, ಸ್ವಚ್ಛಂದ ಗಾಳಿ, ಹಾಲಿನ ನೊರೆಯಂತೆ ಉಕ್ಕಿ ಹರಿಯೋ ನೀರು ನಮ್ಮ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಇಲ್ಲೊಂದು ವಿಸ್ಮಯಕಾರಿ ಜಲಪಾತ ಇದೆ. ಇದು ಬೆಂಕಿ ಉಗುಳೋ ಜಲಪಾತ ಅಂತಾನೆ ಫೇಮಸ್. ಅಷ್ಟಕ್ಕೆ ಈ ಜಲಪಾತ ಬೆಂಕಿಯನ್ನ ಉಗುಳುತ್ತಾ, ಕೆಂಪು ಕಿತ್ತಳೆ ಬಣ್ಣದಿಂದ ಇರೋದಕ್ಕೆ ಕಾರಣವೇನು ಅನ್ನೋದ್ರ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ suddiyaanaದ ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಜೋಗದ ಸಿರಿಯನ್ನ ನೋಡಿದವರಿಗೆ ಯಾವತ್ತೂ ಜಲಪಾತ ಸೃಷ್ಟಿಸುವ ಅದ್ಭುತ ಅನುಭವವನ್ನ ಮನಸ್ಸಿನಲ್ಲಿಟ್ಟುಕೊಂಡಿರ್ತಾರೆ. ಜೋಗ ಮಾತ್ರವಲ್ಲ, ಸಣ್ಣ ಪುಟ್ಟ ಜಲಪಾತಗಳಾದ್ರೂ ಅಷ್ಟೇ, ಜಲಪಾತದಲ್ಲಿ ನೀರಿನ ವೈಭವ ನೋಡೋದೇ ಚಂದ. ಆ ತಣ್ಣಗಿನ ನೀರು, ಚಿಮ್ಮಿ ಹರಿವ ನೀರಿನ ಹನಿ, ಇವೆಲ್ಲವೂ ಮನಸ್ಸಿಗೆ ಆಹ್ಲಾದ ನೀಡುತ್ತೆ. ಆದ್ರೆ ಇಲ್ಲೊಂದು ಜಲಪಾತವಿದೆ, ಕೆಂಪು ಕಿತ್ತಳೆ ಬಣ್ಣದಿಂದ ಕೂಡಿದೆ. ನೀರು ಧುಮ್ಮಿಕ್ಕೋದನ್ನ ನೋಡಿದಾಗ ಬೆಂಕಿ ಉಗುಳುತ್ತಿರುವಂತೆ ಭಾಸವಾಗುತ್ತೆ. ಈ ವಿಸ್ಮಯಕಾರಿ ಜಲಪಾತ ಇರೋದು ಅಮೆರಿಕಾದ ಕ್ಯಾಲಿಫೋರ್ನಿಯಾದಲ್ಲಿರೋ ಯೋಸೆಮೈಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ. ಇದೊಂದು ಸೀಸನಲ್ ಜಲಪಾತ. ಇದನ್ನ ಹಾಸ್ಟೆಲ್ ಜಲಪಾತ ಅಂತ ಕರೀತಾರೆ. ಹಾಸ್ಟೆಲ್ ಜಲಪಾತವನ್ನ ಫೈರ್ ಜಲಪಾತ ಅಂತಾನೂ ಕರೀತಾರೆ. ಈ ಜಲಪಾತದಲ್ಲಿ ಬೀಳೋ ತೊರೆಗಳು ಕೆಂಪು ಕಿತ್ತಳೆ ದೀಪಗಳಿಂದ ಹೊಳೆಯುತ್ತವೆ. ಅವುಗಳನ್ನ ನೋಡಿದ್ರೆ ಬೆಂಕಿಯೇ ನೀರಿನಂತೆ ಧುಮ್ಮಿಕ್ಕುತ್ತಿರುವಂತೆ ಭಾಸವಾಗುತ್ತೆ. ಅದಕ್ಕಾಗಿ ಇದನ್ನ ವಿಶಿಷ್ಟ ಜಲಪಾತ ಅಂತ ಕರೆಯೋದು. ಆದ್ರೂ ಈ ಅದ್ಭುತ ದೃಶ್ಯದ ರಹಸ್ಯವನ್ನ ನಿಮ್ಗೆ ನಾನು ವಿವರಿಸ್ತೇನೆ. ಯೋಸೆಮೈಟ್ ಫೈರ್ ಜಲಪಾತ ನ್ಯಾಚುರಲ್ ಆಪ್ಟಿಕಲ್ ಇಲ್ಯೂಷನ್ ಆಗಿದೆ. ಅಂದ್ರೆ ಪ್ರಕೃತಿಯೇ ಸೃಷ್ಟಿಸಿರುವ ಒಂದು ವಿಸ್ಮಯ. ಇಲ್ಲಿ ಸೂರ್ಯಾಸ್ತದ ವೇಳೆ ಸೂರ್ಯನ ಕಿರಣಗಳು ಹಾಸ್ಟೆಲ್ ಜಲಪಾತದಿಂದ ಬೀಳುವ ನೀರಿನಲ್ಲಿ ಸರಿಯಾದ ಕೋನದಲ್ಲಿ ಪ್ರತಿಫಲಿಸಿದಾಗ ನೀರಿನ ಬಣ್ಣ ಬದಲಾದಂತೆ ಕಾಣುತ್ತೆ. ಸೂರ್ಯನ ಬೆಳಕು ನಿಖರವಾಗಿ ಜಲಪಾತದ ಮೇಲೆ ಬೀಳುತ್ತೆ. ಇದರಿಂದಾಗಿ ಜಲಪಾತ ನೀರಿನಲ್ಲಿ ಕೆಂಪು ಕಿತ್ತಳೆ ಹೊಳಪನ್ನ ಉಂಟು ಮಾಡುತ್ತೆ. ಇದರಿಂದಾಗಿ ಜಲಪಾತಕ್ಕೆ ಬೆಂಕಿ ಹೊತ್ತಿಕೊಂಡಂತೆ ಕಾಣುತ್ತೆ. ಈ ಅದ್ಭುತ ಸೌಂದರ್ಯವನ್ನ ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ಬರ್ತಾರೆ. ಇನ್ನು ಫೈರ್ ಜಲಪಾತ ನೋಡಲು ಉತ್ತಮ ಸಮಯ ಅಂದ್ರೆ ಫೆಬ್ರವರಿ ಮಧ್ಯದಿಂದ ಕೊನೆವರೆಗೆ. ಈ ನೈಸರ್ಗಿಕ ವಿದ್ಯಮಾನವನ್ನ ಪ್ರತಿ ವರ್ಷ ಫೆಬ್ರವರಿ ಹತ್ತರಿಂದ ಇಪ್ಪತ್ತೇಳರವರೆಗೆ ನೋಡಬಹುದು. ಸಂಜೆ ಐದು ಮೂವತ್ತರ ಸುಮಾರಿಗೆ ಸೂರ್ಯ ಮುಳುಗಿದಾಗ ಅದರ ಬೆಳಕು ಜಲಪಾತಕ್ಕೆ ಅಪ್ಪಳಿಸುತ್ತೆ. ಆ ಸಂದರ್ಭದಲ್ಲಿ ಈ ಅದ್ಭುತ ನೋಟವನ್ನ ಕೇವಲ ಮೂರು ನಿಮಿಷಗಳ ಕಾಲ ನೋಡಲು ಸಿಗುತ್ತೆ. ಆದ್ರಿಂದ ಜನರು ಇದನ್ನ ನೋಡಲು ಸಂಜೆ ನಾಲ್ಕು ಗಂಟೆಯಿಂದ ಯೋಸೆಮೈಟ್ ರಾಷ್ಟ್ರೀಯ ಉದ್ಯಾನವನಕ್ಕೆ ಆಗಮಿಸ್ತಾರೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanaದ ಜೊತೆಗೆ ಶುಭ ಕೋರಿ. ನಮಸ್ಕಾರ.